ಕೋಲಾರ ಬೆಂಗಳೂರು ಗಡಿಭಾಗವಾದ ರಾಮಸಂದ್ರ ಗೇಟ್ ಬಳಿ ಕೋಲಾರ ಸಂಸದ ಮಲ್ಲೇಶ್ ಬಾಬು, ಶಾಸಕ ಕೊತ್ತೂರು ಮಂಜುನಾಥ್, ಮಾಲೂರು ಶಾಸಕ ನಂಜೇಗೌಡ ಹಾಗೂ ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್ ಅವರಿಂದ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಶರತ್ ಬಚ್ಚೇಗೌಡ ಅವರು ಬೆಂಗಳೂರು ಭಾಗಕ್ಕೆ ಮಾನವ ಸರಪಳಿಯ ಕೈಕೈ ಹಿಡಿದು ಚಾಲನೆಯನ್ನ ನೀಡಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶರತ್ ಬಚ್ಚೇಗೌಡ ಅವರು, ವಿಭಿನ್ನವಾಗಿ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಎರಡು ಸಾವಿರದ ಐದುನೂರು ಕಿಲೋಮೀಟರ್ ಮಾನವ ಸರಪಳಿ ಮೂಡುವ ಮೂಲಕ ಇತಿಹಾಸದ ದಾಖಲೆಯನ್ನ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅಂತ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಗಡಿಭಾಗವಾದ ರಾಮಸಂದ್ರ ಗೇಟ್ನಿಂದ ಹೊಸಕೋಟೆ ಟೋಲ್ ತನಕ ಸುಮಾರು ಇಪ್ಪತ್ನಾಲ್ಕು ಕಿಲೋಮೀಟರ್ ಮಾನವ ಸರಪಳಿ ನಿರ್ಮಾಣ ಮಾಡಿ ಪ್ರಜಾಪ್ರಭುತ್ವ ದಿನಾಚರಣೆಗೆ ಸಾಕ್ಷಿಯಾದರು. N K S T four news bureau, Bengaluru.
ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ, ಉಪಾನ ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ.
ನೋಡಿದ್ವಿ. ತಗೊಂಡ್ರೆ ನಮ್ಮ ದೇಶದಲ್ಲಿ ಕೂಡ ಫ್ರಾನ್ಸ್ ಅಲ್ಲಿ ಮಾಲ್ಯಾಣದಲ್ಲಿ ಬಸವಣ್ಣವರು ಅನುಭವ ಮಂಟಪ ಮಾಡುವ ಮುಖಾಂತರವಾಗಿ ಸಾಮಾಜಿಕ ನ್ಯಾಯ ಇವೆಲ್ಲದರ ಪರವಾಗಿ ಯಾರಾದ್ರೂ ಪೀಠನ ಸೃಷ್ಟಿ ಮಾಡಿದ್ರೆ ಅದು ಕರ್ನಾಟಕದಲ್ಲಿ ಕನ್ನಡದವರಾದಂತಹ ಬಸವಣ್ಣವರಂತೇಳಿ ನಾವು ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳ್ಕೋಬಹುದು. ಪ್ರಜಾಪ್ರಭುತ್ವದಲ್ಲಿ ಸಾಮಾಜಿಕ ನ್ಯಾಯ, ಎಲ್ಲ ಧರ್ಮಗಳಿಗೂ ಗೌರವ, ಸಮಾಜವಾದ ಅಂತೇಳಿ ನಾವೇನ್ ಮಾತಾಡ್ಕೊಂಡು ಬರ್ತೀವಿ ಅವೆಲ್ಲವಕ್ಕೂ ಕೂಡ ಒಂದ್ ಭದ್ರವಾದಂತ ಬುನಾದಿನ ಹಾಕೊಟ್ಟಂತವ್ರು ಬಸವಣ್ಣವರು. ಆ ಹಾದಿಯಲ್ಲಿ ಬೆಳ್ಕೊಂಡ್ ಬಂದಂತ ಈ ಒಂದು ಭಾಗದಲ್ಲಿ ಎಲ್ಲರಿಗೂ ಕೂಡ ಇವತ್ತು ಡೆಮಾಕ್ರಸಿ ಅಂತಂದ್ರೆ ವಿಶೇಷತೆ ಏನಂತಂದ್ರೆ ದೊಡ್ಡ ಪದ ಅಲ್ಲ. ಡೆಮಾಕ್ರಸಿ ಅಂತಂದ್ರೆ ಇವತ್ತು ಅದರ ವಿಶೇಷತೆ ಏನಂತಂದ್ರೆ ಸಮಾನತೆ. ಇವತ್ತು ಸಮಾಜದ ಕಟ್ಟ ಕಡೆ ಪ್ರಜೆಯಿಂದ ಹಿಡಿದು ಈ ದೇಶದ ಪ್ರಥಮ ಪ್ರಜೆ ಆದಂತ ರಾಷ್ಟ್ರಪತಿಗಳಿಗೂ ಕೂಡ ಮತದ ಬೆಲೆ ಇರ್ತಕ್ಕಂಥದ್ದು ಒಂದೇನೇನೆ.